ಹಾಯ್, ಹಲೋ, ನಮಸ್ತೆ. Welcome to Soniya's doll world. ಇವತ್ತು ಬಂದುಬಿಟ್ಟು ಗೃಹ ಪ್ರವೇಶದ ಡಾಲ್ ಸೆಟಪ್ಸ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಮ್ಮ ರಿಲೇಟಿವ್ಸ್ ಒಬ್ಬರದ್ದು ಗೃಹ ಪ್ರವೇಶ ಇತ್ತು. ಸೊ ಅವ್ರದ್ದು ಗೃಹ ಪ್ರವೇಶದಲ್ಲಿ ನಾನು ಡಾಲ್ ಸೆಟಪ್ಸ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ಡೋರ್ ಥೀಮು. ಡೋರ್ ಥೀಮು ನೀಟಾಗಿ ರೆಡಿ ಮಾಡಿದ್ವಿ. ಹುಡುಗ ಹುಡುಗಿ ನಿಲ್ಲಿಸಿ ಅದ್ರ ಪಕ್ಕ ದೊಡ್ಡ ದೊಡ್ಡ ಬೊಂಬೆನ ನಿಲ್ಲಿಸಿದ್ವಿ. ಹಾಗೆ ಗಣಪತಿ ಗೌರಿನ ಕೂಡ ಸೆಟಪ್ ಮಾಡಿದ್ವಿ. ಇದು ಬಂದುಬಿಟ್ಟು ಅನ್ನಪೂರ್ಣೇಶ್ವರಿ ಥೀಮು. ಸೊ ಅನ್ನಪೂರ್ಣೇಶ್ವರಿನ ಪ್ಲೇಸ್ ಮಾಡಿಬಿಟ್ಟು 9 ಮಡಕೆನ ನಾವಲ್ಲಿ ಇಟ್ಟಿದ್ವಿ. ಸೊ ಲಕ್ಷ್ಮೀನಾರಾಯಣ ಅವ್ರನ್ನ ಕೂಡ ಕೂರಿಸಿದ್ವಿ. ಸೊ ಅವ್ರದ್ದು ಸ್ಲ್ಯಾಬ್ ತುಂಬ ಚಿಕ್ಕದಿತ್ತು. ಸೊ ಆ ಸ್ಲ್ಯಾಬಲ್ಲಿ ಎಷ್ಟು ಇಡ್ಸೋಕ್ಕಾಗುತ್ತೋ ಅಷ್ಟನ್ನು ಮಾತ್ರ ನಾವು ಇಲ್ಲಿ ಡೆಕೋರೇಷನ್ ಮಾಡಿದ್ದೀವಿ. ಸೊ ಇದು ನೆಕ್ಸ್ಟ್ ಡೇದು, ಸೊ ಗೃಹ ಪ್ರವೇಶದ ದಿವಸದ್ದು. ಸೊ ಇಲ್ಲಿ ಅವ್ರದ್ದು ಮೈನ್ ಎಂಟ್ರೆನ್ಸಲ್ಲಿ ಬುದ್ಧದು ಥೀಮ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ಕ್ಯಾಪ್ಚರ್ ಮಾಡಿಕೊಂಡ್ರೆ. ಹೀಗೆ ಒಳಗಡೆ ಹೋಗ್ತಾ ಲೆಫ್ಟಿಗೆ ಕಿಚನ್ ಬರುತ್ತೆ. ಸೊ ಆ ಕಿಚನಲ್ಲಿ ಅವರು ಸ್ಮಾಲ್ ಕ್ಯಾಬಿನ್ಸ್ ಅಂದರೆ ಸ್ಮಾಲ್ ಸ್ಲ್ಯಾಬ್ ಮಾಡಿದ್ದಾರೆ. ಸೊ ಹಾಗಾಗಿ ಚಿಕ್ಕದಾಗಿ ಇಟ್ಟಿದ್ದೀವಿ ನೀಟಾಗಿ. ಇದು ಬಂದ್ಬಿಟ್ಟು ನಾನು ಹೇಳ್ದಾಗೆ ಡೋರ್ ಥೀಮು. ಹಾಗೆ ದೊಡ್ಡ ದೊಡ್ಡ ಡಾಲ್ಸು, ಗಣಪತಿ, ಗೌರಿ ಅವ್ರನ್ನ ಪ್ಲೇಸ್ ಮಾಡಿದ್ದೀವಿ. ಸೊ ಅವ್ರದ್ದು ಆಲ್ರೆಡಿ ಹಾಲುಕ್ಸೋ ಶಾಸ್ತ್ರ ಆಗ್ಬಿಟ್ಟಿತ್ತು. ಸೊ ಅದು ಕೂಡ ಅಲ್ಲೇ ಹಿಂದೆಗಡೆ ಒರೆಸಿದ್ವಿ. ಇದು ಅನ್ನಪೂರ್ಣೇಶ್ವರಿ ಥೀಮ್ ನಾನು ನಿಮಗೆ ಹೇಳಿದ್ದಲ್ಲ, 9 ನವಧಾನ್ಯಗಳನ್ನು ಅಲ್ಲಿ ಇಟ್ಟಿದ್ದೀವಿ. ಸೊ ಇದು ಲಕ್ಷ್ಮೀನಾರಾಯಣ ಅವರನ್ನು ಡೆಕೋರೇಟ್ ಮಾಡಿ ಕೂರಿಸಿದ್ದೀವಿ. ಅವ್ರ ಅಕ್ಕಪಕ್ಕ ನವಿಲನ್ನ ಡೆಕೋರೇಟ್ ಮಾಡಿದ್ದೀವಿ. ಹಾಗೆ ಅರ್ಶಿನ ಕುಂಕುಮ ಡಾಲ್ ಕೂಡ ನಾವಿಲ್ಲಿ ಇಟ್ಟಿದ್ದೀವಿ. ಸೊ ಅನ್ನಪೂರ್ಣೇಶ್ವರಿ ಅವರ ಹತ್ರ ಹಂಸ ಇರುವಂತಹ ಒಂದು ಥೀಮನ್ನು ಇಟ್ಟಿದ್ದೀವಿ. ಹಂಸ ಥೀಮನ್ನು ಅಲ್ಲಿ ಪ್ಲೇಸ್ ಮಾಡಿದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಡೆಕೋರೇಷನು. ಎಲ್ಲರೂ ಕೂಡ ಯಾರು ಮಾಡಿದ್ದು ಅಂತ ಕೇಳ್ತಾಯಿದ್ರು. ಸೊ ಎಲ್ರಿಗೂ ಇಷ್ಟ ಆಗಿದೆ. ಬಂದಿದ್ದರಲ್ಲಿ ಒಂದು 95% ಜನ ಅಂತೂ ಫೋಟೋಸ್ ತಗೊಂಡಿದ್ದೆ ತಗೊಂಡಿದ್ದು, ಎಲ್ಲರೂ ಕೇಳಿದ್ದೇ ಕೇಳಿದ್ದು ಯಾರು ಮಾಡಿದ್ರು ಅಂತ ಹೇಳ್ಬಿಟ್ಟು. ಇವೆಲ್ಲ ಹೊಸ ಟ್ರೆಂಡಿಂಗ್ ಇರೋಂತಹ ಡಿಸೈನ್ಸ್ ಅಲ್ವಾ. ಸೊ ಹಾಗಾಗಿ ಎಲ್ರಿಗೂ ಒಂಥರ ಅಟ್ರ್ಯಾಕ್ಷನ್ ಆಗುತ್ತೆ, ಓ ಏನೋ ಮಾಡಿದ್ದಾರೆ ಅನ್ನೋ ಥರಕ್ಕೆ ಬರ್ತಾರೆ. ಸೊ ತಗೋತಾರೆ ಫೋಟೋಸ್ ಎಲ್ಲ. ನನಗದು ತುಂಬ ಖುಷಿ ಆಯಿತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಅಪ್ರಿಷಿಯೇಟ್ ಮಾಡಿದ್ರು. ಸಿಂಪಲ್ಲಾಗಿ ಇರೋ ಪ್ಲೇಸಲ್ಲಿ ಸಿಂಪಲ್ಲಾಗಿ ನಾವು ಡಾಲ್ನ ಸೆಟಪ್ ಮಾಡಿದ್ವಿ. ಲಕ್ಷ್ಮೀನಾರಾಯಣ ಅಂತೂ ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ನನಗೆ ಒಂಥರ ತುಂಬ ಖುಷಿ ಆಯಿತು ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡಿದ್ದು, ಆದ್ರೂ ಇಷ್ಟು ಚೆನ್ನಾಗಿ ಬಂದಿದೆ ಅನ್ನೋ ಥರಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅದು ದೇವ್ರ ದಯೆ ಏನೋ, ತುಂಬ ಚೆನ್ನಾಗಿ ಮಾಡಿದ್ದೆ ನಾನು. ಸೊ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ನನ್ನ ಡೆಕೋರೇಷನ್ ನಿಮಗೆ ಹೇಗನ್ನಿಸ್ತು ಅಂತದ್ದು ಕಮೆಂಟ್ ಮಾಡಿ. ಇದೇ ರೀತಿ ಡೆಕೋರೇಷನ್ ನಿಮ್ಮ ರಿಲೇಟಿವ್ಸ್ ಅಥವಾ ನಿಮಗೆ ಏನಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ ಹಾಕಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೂ ಕೂಡ ಪಾಪಪ್ ಆಗ್ತಾ ಇರುತ್ತೆ.
ಫಂಕ್ಷನಲ್ಲಿ ಒಂದಷ್ಟು ರಿಲೇಟಿವ್ಸ್ ಸಿಕ್ಕಿದ್ರು, ಅವ್ರ ಜೊತೆ ಫೋಟೋಸ್ನ ಕ್ಲಿಕ್ ಮಾಡಿಕೊಂಡೆ. ಸೊ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಆದರೂ ಕೂಡ ಮಾಡಿದೆ. ಆದರೆ ನಮ್ಮ ಖುಷಿ ಈ ಕೆಲಸದಲ್ಲೇ ಅಲ್ವಾ? ಸೊ ಕೆಲಸ ಮಾಡಿ ಖುಷಿ ಪಡ್ತೀವಿ. ಸೊ ಇದು ಡಾಲ್ ಥೀಮು ಚೆನ್ನಾಗಿ ಬಂದಿತ್ತು, ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಅಂದರು. ಸೊ ನನಗಂತೂ ತುಂಬ ಖುಷಿ ಆಯಿತು. ಸೊ ಇಲ್ಲಿ ಕೆಲವೊಂದು ಫೋಟೋಸ್ ಇದೆ, ಸೊ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you.